3ನೇ ತಾರೀಕು ಸೋಮವಾರ ದಿವಸ ನಾವು ನಮ್ಮ ನಗರದ ಆರೋಗ್ಯದ ನರನಾಡಿಗಳಾದಂಥ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ಸರ್ಕಾರ ಪ್ರತಿ ವರ್ಷ ಸೆಪ್ಟೆಂಬರ್ 23ನೇ ತಾರೀಕು ಪೌರಕಾರ್ಮಿಕ ದಿನಾಚರಣೆಯನ್ನು ನಾವು ಆಚರಿಸಲಿದ್ದೇವೆ. ಇವತ್ತು ಆ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಇವತ್ತೊಂದು ನಾವು ಈ ಕ್ರೀಡಾಕೂಟವನ್ನು ಆಯೋಜಿಸಿಕೊಂಡಿದ್ದೇವೆ. ಈ ಕ್ರೀಡಾಕೂಟದಲ್ಲಿ ಕಾರ್ಮಿಕರು ಮಾತ್ರ ಅಲ್ಲ, ನಮ್ಮ ಎಲ್ಲ ನೌಕರ ಬಾಂಧವರು ಎಲ್ಲರೂ ಸೇರಿ ನಾವು ಒಂದೇ, ಬೇರೆ ಬೇರೆ ದಿವಸಗಳಲ್ಲಿ ನಾವು ಬೇರೆ ಬೇರೆ ಕೆಲಸಗಳನ್ನು ಬೇರೆ ಬೇರೆ ವಿಭಾಗದಲ್ಲಿ ಮಾಡಿದ್ರು ಸಹ ಕಾರ್ಮಿಕರ ದಿನಾಚರಣೆ ದಿವಸ ನಾವುಗಳು ಒಂದೇ ಅನ್ನೋ ಭಾವನದಲ್ಲಿ ನಾವು ಇಲ್ಲಿವರೆಗೂ ನಡ್ಸ್ಕೊಂಡು ಬಂದೀವಿ. ಅದೇ ರೀತಿ ಇವತ್ತು ಈ ಕ್ರೀಡಾ ಈ ಒಂದು ನಮ್ಮ ಕ್ರೀಡಾ ಈ ಒಂದು ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದು ಮತ್ತು ಅದನ್ನು ಮೇಂಟೈನ್ ಮಾಡೋದು ವಿಚಾರದಲ್ಲಿ ಈ ಒಂದು ಕ್ರೀಡಾಕೂಟ ಅಂತ ಹೇಳಿ ತೋರಿಸ್ಕೊಳ್ಳೋಕ್ಕೂ ಒಂದು ಅವಕಾಶ. ಹಾಗಾಗಿ ಎಲ್ಲರಿಗೂ ಶುಭವಾಗಲಿ, ಸೌಹಾರ್ದವಾಗಿ ಕ್ರೀಡಾಕೂಟ ನಡೀಲಿ ಅಂತ ಹಾರೈಸ್ತಾ ಈ ಒಂದು ಇದೀಗ ನಮ್ಮ ನಗರಸಭೆಯ ಸದಸ್ಯರಾದಂಥ ಹಿರಿಯರು ಅಂತ ಹೇಳಿ ನಮ್ಮ ಅಧ್ಯಕ್ಷರಾದಂಥ ನಾಗರಾಜ್ ಅವರು ಎರಡು ಹಿತನುಡಿ ಮಾತಾಡಬೇಕಂತ ಹೇಳಿ.
ಮತ್ತು ಈ ವರ್ಷ ಕೂಡ ರಾಜ್ಯಾದ್ಯಂತ ಸೆಪ್ಟೆಂಬರ್ 23ನೆಯ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ಈ ದಿನ ನಮ್ಮ ಪೌರಾಯುಕ್ತರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ಸರಿ ಕೂಡ ಪೌರಕಾರ್ಮಿಕರ ದಿನಾಚರಣೆಯ ಕ್ರೀಡಾಕೂಟವನ್ನು ಶ್ರೀ ಸಂಗೊಳ್ಳಿ ರಾಯಣ್ಣ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಸದಸ್ಯರುಗಳು ಹಾಗೂ ನನ್ನ ನೆಚ್ಚಿನ ಪೌರಕಾರ್ಮಿಕರು ಹಾಗೂ ನನ್ನ ನೆಚ್ಚಿನ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಕೂಡ.
ಅತ್ಯಂತ ಆರೋಗ್ಯಕರವಾಗಿ ಮುನ್ನಡೆಯಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥ ನಗರಸಭೆಯ ಸಿಬ್ಬಂದಿ ವರ್ಗದವರೇ, ವಿಶೇಷವಾಗಿ ಸಮಾಜದಲ್ಲಿ ಒಂದು ನಾಣ್ಣುಡಿ ಇದೆ, ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ. ಈ ನಾಣ್ಣುಡಿಗೆ ಪೂರಕವಾಗಿ ನಡೀತಾ ಇರ್ತಕ್ಕಂಥ ಯಾವುದಾದರೂ ಒಂದು ವರ್ಗ ಇದ್ರೆ ಅದು ಪೌರ ಕಾರ್ಮಿಕ ವರ್ಗ ಅಂತ ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಊರಿನ ಆರೋಗ್ಯ, ಊರಿನ ಸೌಂದರ್ಯ, ಊರಿನ ಸ್ವಚ್ಛತೆ ಇದಿಷ್ಟು ಇರಬೇಕು ಅಂತ ಹೇಳಿ ತನ್ನ ಮೇಲಾಗ್ತಕ್ಕಂಥ ದುಷ್ಪರಿಣಾಮ ಏನು ಅನ್ನೋದ್ರ ಅರಿವಿದೆ, ಕಲ್ಪನೆ ಇದೆ, ತಿಳುವಳಿಕೆ ಇದೆ. ಆದರೆ ಕರ್ತವ್ಯವೇ ದೇವರು ಅಂತ ಹೇಳಿ ಭಾವಿಸಿ, ಆ ಕರ್ತವ್ಯಕ್ಕೆ ಕರ್ತವ್ಯವೇ ದೇವರು ಅಂತ ಹೇಳಿ ಭಾವಿಸಿ ಕರ್ತವ್ಯಕ್ಕೆ ಆದ್ಯತೆ ಕೊಟ್ಟು, ಮಾನ್ಯತೆ ಕೊಟ್ಟು, ತನ್ನ ಹಿತವನ್ನೂ ಬಲಿ ಕೊಟ್ಟು ಸಮಾಜದ ಹಿತವನ್ನು ಕಾಪಾಡ್ತಕ್ಕಂಥ ವರ್ಗ ಪೌರಕಾರ್ಮಿಕ ವರ್ಗ ಅಂತ ಹೇಳಿ ಅತ್ಯಂತ ಶ್ರದ್ಧೆಯಿಂದ, ಧನ್ಯತೆಯಿಂದ ಸ್ಮರಣೆಯನ್ನು ಮಾಡ್ತೇನೆ. ಬಂದು ಇದಕ್ಕೊಂದು ಮುಕ್ತಿ ಬೇಕು. ಮುಂದೆ ಈ ಕಾರ್ಯವನ್ನ, ಚಟುವಟಿಕೆಯನ್ನು ಮಾಡ್ತಕ್ಕಂಥ ಮಾನವ ಸಂಪನ್ಮೂಲ ಇರತ್ತಾ ಅಂತಕ್ಕಂಥ ಚಿಂತೆ ಕಾಡುತ್ತೆ. ಆದರೆ ನಮ್ಮ ಜೀವದಲ್ಲಿ ಹರಿಯೋದು ಅದೇ ರಕ್ತ, ಅವ್ರ ಜೀವದಲ್ಲಿ ಹರಿಯೋದು ಅದೇ ರಕ್ತ. ತಂತ್ರಜ್ಞಾನ ಮುಂದುವರೆದಿದೆ, ಆಪರೇಷನ್ ಮಾಡಲ್ಲಿ ಲೇಸರ್ ಆಪರೇಷನ್ ಬಂದಿದೆ, ಚಂದ್ರಯಾನಕ್ಕೆ ಮುನ್ನುಡಿಯನ್ನ ಮಾನವ ಬರೆದಿದ್ದಾನೆ. ಮುಂದೊಂದು ದಿನ ಮಾನವ ರಹಿತವಾದ ಸ್ವಚ್ಛತಾ ವ್ಯವಸ್ಥೆ ಯಾವತ್ತು ಜಾರಿ ಆಗುತ್ತೋ ಅವತ್ತು ಈ ರೀತಿಯ ದಿನಾಚರಣೆಗೆ ನಿಜವಾದ ಅರ್ಥ ಬರುತ್ತೆ. ಅದು ಆದಷ್ಟು ಬೇಗ ಬರಲಿ ಅಂತಕ್ಕಂಥ ಆಶಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಅವರ ನೋವನ್ನ ಮರಿಬೇಕು, ಎಲ್ಲರೊಂದಿಗೆ ಬೆರಿಬೇಕು, ಜೊತೆಗೆ ಆ ಸಂತೋಷದ ಕ್ಷಣಗಳನ್ನ ಎಲ್ಲರೊಂದಿಗೆ ಕಳಿಬೇಕು ಅನ್ನೋ ಉದ್ದೇಶದಿಂದ ಯಾವ ಈ ಚಟುವಟಿಕೆ ನಡೀತಾ ಇದೆ. ಗೌರವಾನ್ವಿತ ಸದಸ್ಯರು, ಅಧಿಕಾರಿಗಳು ಭಾಗವಹಿಸಿ ನಾವು ನಿಮ್ಮೊಂದಿಗಿದ್ದೇವೆ, ನಾವು ನಿಮ್ಮವರು, ನಾವು ನೀವು ಒಂದು ಅಂತಕ್ಕಂಥ ಸಂದೇಶವನ್ನು ಏನು ರವಾನೆ ಮಾಡ್ತಾ ಇದ್ದೀವಿ. ಅತ್ಯಂತ ಭಾವನಾತ್ಮಕವಾಗಿ ನಾವೆಲ್ಲರೂ ಬೆರೆಯೋಣ, ವೈಯಕ್ತಿಕವಾದಂತಹ ಚಿಂತೆ ಚಿಂತನೆಗಳನ್ನ ಬಿಡೋಣ. ಈ ಹಬ್ಬದ ದಿನಾಚರಣೆಯ ಜೊತೆಗೆ ಮುಂದಿನ ದಿನಗಳಲ್ಲಿ ಉನ್ನತ ಸಾಧನೆ ಮಾಡಿದ ನಿಮ್ಮ ಪೀಳಿಗೆ ಹೊರಹೊಮ್ಮಲಿ ಅಂತೇಳಿ ಆಶಿಸಿ, ದೇವರಲ್ಲಿ ಪ್ರಾರ್ಥಿಸಿ ಇಂಥ ಅಮೂಲ್ಯವಾದ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ನಗರಸಭೆಯ ಆಯುಕ್ತರು ಮತ್ತು ಪೌರ ಕಾರ್ಮಿಕ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ವಂದನೆ ಅಭಿನಂದನೆಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ.
ಅಧ್ಯಕ್ಷತೆ ವಹಿಸಿ ನಮಗೂ ನಿಮಗೂ ಎಲ್ಲ ಇವತ್ತೊಂದು ಸಂತೋಷದ ದಿನ. ಯಾಕೆ ಹೇಳ್ತೀನಿ ಅಂದರೆ, 360 ದಿನನೂ ಕೆಲಸ ಇರುತ್ತೆ. ಆ ಕೆಲಸದ ವೇಳೆಯಲ್ಲಿ ಒಂದೊಂದು ದಿನಕ್ಕೆ ಈಗೇನು ಯಾಕೆಂತ ಅವತ್ತಿನ ಪೂರ್ವಜರು ಮಾಡಿದ್ದು ಅವರಿಗೆ ಒಂದು ರೆಸ್ಟ್ ಸಿಕ್ಕಲಿ ಅಂತ ಹೇಳಿ ಒಂದೊಂದು ರಜಾ ಕೊಟ್ಟಿದ್ದಾರೆ. ಆ ರಜಾದ ದಿನದಲ್ಲಿ ಒಂದು ಹಬ್ಬ ಆಚರಣೆ ಮಾಡಲಿ ಅಂತಲೂ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಈಗಾಗಲೇ ನಮ್ಮ ಮೇಘರಾಜ್ ಅವರು ಮಾತಾಡ್ದಂಗೆ, ನೀವು ನಮ್ಮೂರಿನ ಬೆನ್ನೆಲುಬು, ನಿಮ್ಮ ಜೊತೆಗೆ ನಾವೆಲ್ಲ ಸದಸ್ಯರು ಇರ್ತೀವಿ, ನಿಮ್ಮ ಆಗು ಹೋಗುಗಳಿಗೆ ನಾವೆಲ್ಲರೂ ಇರ್ತೀವಿ, ಒಳ್ಳೇದಕ್ಕೂ ಇರ್ತೀವಿ, ನಿಮ್ಮ ಕಷ್ಟ ಸುಖಕ್ಕೂ ಇರ್ತೀವಿ, ಎಲ್ಲದಕ್ಕೂ ಇರ್ತೀವಿ ಅಂತ ಹೇಳ್ತಾ ನಮ್ಮೂರನ್ನ ಇನ್ನೂ ಸ್ವಚ್ಛತೆಯಲ್ಲಿ ಕಟ್ಟೋಣ. ನೀವು ನಾವು ಸೇರಿ ಎಲ್ಲಾದರೂ ನಾವೇನಾದರೂ ಒಂದು ಬೇಜಾರದಲ್ಲಿ ನಿಮಗೊಂದು ಮಾತಾಡಿರ್ಬೋದು, ಅದೆಲ್ಲ ನಮ್ಮ ಮನೆಯವ್ರು ಯಾರು ಮಾತಾಡಿದ್ರೆ ನಾವು ಸುಮ್ಮನೆ ಇರಲ್ಲ. ಹಾಗೇನೆ ನಾವ್ಯಾರೂ ಮಾತಾಡಲ್ಲ, ಆದರೂ ಎಲ್ಲರೂ ಒಂದು ಮಾತಾಡಿರ್ತೀವಿ, ಇಲ್ಲ ಅಂತ ಇಲ್ಲ. ಇವತ್ತು ಇಂಥ ಶುಭಗಳಿಗೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಅಂಥ ವಿಷಯಗಳೇನಿದ್ರೆ ಇವತ್ತಿಂದಲೇ ಮರ್ತು ಬಿಡೋಣ, ನಾವೆಲ್ಲರೂ ಒಟ್ಟಾಗಿ ಇರೋಣ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ನಗರಸಭೆ ಗೌರವಾನ್ವಿತ ಸದಸ್ಯರಿಗೆ ವಂದಿಸ್ತಾ ನನ್ನ ಮಾತನ್ನು.